ರಾಮಭಕ್ತ ಹನುಮನ ದೇಗುಲದಲ್ಲಿ ಹನುಮ ಜಯಂತಿಯ ಸಂಭ್ರಮ ಮನೆ ಮಾಡಿತ್ತು. ಶ್ರೀರಾಮದೂತ ಹನುಮನನ್ನ ಜಪಿಸುತ್ತಾ ಸ್ವಾಮಿಗೆ ಭಕ್ತಿಯಿಂದ ಪೂಜೆ ಸಲ್ಲಿಸಿ ಇಷ್ಟಾರ್ಥಗಳನ್ನ ಈಡೇರಿಸುವಂತೆ ಬೇಡಿಕೊಂಡರೆ ಎಲ್ಲವನ್ನ ಕರುಣಿಸುತ್ತಾನೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಕಷ್ಟಕಾಲದಲ್ಲಿ ಆಪದ್ ಬಾಂಧವನಾಗಿ ಅವರ ಬೆನ್ನಿಗೆ ಅಂಜನಿ ಪುತ್ರ ಹನುಮಂತ ನಿಲ್ಲುತ್ತಾನೆ ಎಂಬುದು ಪುರಾಣಗಳು ಹೇಳುತ್ತವೆ. ಅಂದಹಾಗೆ ಹನುಮ ಜಯಂತಿ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ನಗರದಾದ್ಯಂತ ವಾಯುಪುತ್ರ ಆಂಜನೇಯ ಸ್ವಾಮಿ ದೇಗುಲಗಳಲ್ಲಿ ಮುಂಜಾನೆಯಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರಿದವು. ನಗರದ ಹಳೆ ಜಿಲ್ಲಾಸ್ಪತ್ರೆ ಬಳಿ ಇರುವ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಸ್ವಾಮಿಗೆ ಬಗೆ ಬಗೆಯ ಹೂಗಳು ಮಾತ್ರವಲ್ಲದೆ ತಿನಿಸುಗಳಿಂದ ಸಿದ್ಧಗೊಂಡ ಹಾರಗಳಿಂದ ಸಿಂಗರಿಸಲಾಗಿತ್ತು. ವಿಶೇಷ ಅಲಂಕಾರದೊಂದಿಗೆ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನ ಪಡೆದ ಭಕ್ತರು ಭಕ್ತಿಯಲ್ಲಿ ಮಿಂದೇಳಿದರು. ಮುಂಜಾನೆಯಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸಿದ್ರು. ನೂರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಸ್ವಾಮಿಯ ದರ್ಶನಕ್ಕಾಗಿ ನಿಂತಿದ್ದರು.
ಗೋವಿಂದೋ ಆಂಜನೇಯ ವರದ ಗೋವಿಂದೋ hanuman ಮಹಾರಾಜ್ ಕಿ ಜೈ, ಬಜರಂಗ ಬಲಿ ಕಿ, ವೀಣಾ ಗಣಪತಿ ಕಿ, ಪಂಚಮುಖಿ ಆಂಜನೇಯ ಸ್ವಾಮಿ ಕಿ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೂಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಭಕ್ತ ಮಹಾಶಯರೇ, ಇದೇ ಚಿಕ್ಕಬಳ್ಳಾಪುರದ ಹಳೆ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಿಂದ ದಕ್ಷಿಣಾಭಿಮುಖವಾಗಿ ಶ್ರೀ ವೀಣಾ ಗಣಪತಿ ಹಾಗೂ ಪಂಚಮುಖಿ ಆಂಜನೇಯ ಸ್ವಾಮಿ ನೆಲೆಸಿದ್ದು ಎಲ್ಲ ಭಕ್ತಾದಿಗಳಿಗೂ ಅವರವರ ಕೋರಿಕೆಗಳನ್ನು ಈಡೇರಿಸ್ತಾ ಬಂದಿರ್ತಾರೆ. ಈ ಚಿಕ್ಕಬಳ್ಳಾಪುರದ ಹಳೆ ಜಿಲ್ಲಾಸ್ಪತ್ರೆಯಲ್ಲಿ ಈ ದೇವಾಲಯ ಆದಾಗಿಂದ ಎಲ್ಲ ಭಕ್ತಾದಿಗಳಿಗೂ ಎಲ್ಲ ರೀತಿಯ ಸೌಕರ್ಯಗಳನ್ನು ಭಗವಂತ ನೀಡ್ತಾ ಇದ್ದಾನೆ. ಮಾರ್ಗಶಿರ ತ್ರಯೋದಶಿ ದಿವಸ, ಮಾರ್ಗಶಿರ ಮಾಸದಲ್ಲಿ ತ್ರಯೋದಶಿಯಲ್ಲಿ ಹನುಮ ಜಯಂತಿಯನ್ನು ನಡೆಸ್ತಾರೆ. ಅವರು ಹೆಚ್ಚಿನ ರೀತಿಯಲ್ಲಿ ಆಗಮಿಸಿ ಮತ್ತು ಎಲ್ಲ ರೀತಿಯ ಪ್ರಸಾದ ವಿನಿಯೋಗಗಳನ್ನು ನೀಡ್ತಾ ಏನೇ ಒಂದು ಕಾರ್ಯಕ್ರಮ ಆಗಲಿ ತುಂಬ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಮತ್ತು ಈಗ ಭಗವಂತನಿಗೆ ಬೆಳ್ಳಿ ಕವಚ ಧಾರಣೆ ಆಗಿದೆ. ಭಗವಂತನಿಗೆ ಹಲವಾರು ಭಕ್ತಾದಿಗಳು ಕಿರೀಟ, ಗದೆ, ಹಸ್ತ, ಪಾದುಕೆಗಳು, ರಾಮರ ಒಂದು ಪದಕ ಮತ್ತು ಗಣಪತಿಗೆ ಎಲ್ಲ ಬೆಳ್ಳಿಯ ಕವಚಗಳನ್ನೆಲ್ಲ ಮಾಡಿಸಿರ್ತಾರೆ. ಈಗ ಬೆಳ್ಳಿಯ ಕವಚ ಧಾರಣೆ ಹಾಗೂ ಪುಷ್ಪಾಲಂಕಾರವನ್ನು ಈಗ ಮಾಡಿದೆ. ಸಂಜೆ ಸಹ ವಿಶೇಷ ದೀಪೋತ್ಸವ ಮತ್ತು ಸ್ವಾಮಿಯವರಿಗೆ ವಿಶೇಷವಾದಂಥ ಅಲಂಕಾರ ಇರುತ್ತೆ. ಅಲಂಕಾರ ಮೂರು ದಿನಗಳ ಕಾರ್ಯಕ್ರಮಗಳಿರುತ್ತೆ.
ಇನ್ನು ಬಂದ ಭಕ್ತರಿಗೆ ಪ್ರಸಾದ ವಿನಿಯೋಗವನ್ನು ಸಹ ಏರ್ಪಡಿಸಲಾಗಿತ್ತು. ಅದೇ ರೀತಿ ಎಚ್ ಎಸ್ ಗಾರ್ಡನ್ ಬಳಿಯ ಶ್ರೀ ಅಭಯಾಂಜನೇಯ ಸ್ವಾಮಿ ದೇಗುಲದಲ್ಲಿಯೂ ಸಹ ಹನುಮ ಜಯಂತಿಯನ್ನ ವಿಶೇಷವಾಗಿ ಆಚರಣೆ ಮಾಡಲಾಯಿತು. ಬಣ್ಣ ಬಣ್ಣದ ಹೂಗಳಿಂದ ಸ್ವಾಮಿಯನ್ನ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಮುಂಜಾನೆಯಿಂದಲೇ ಹೋಮ ಹವನಗಳು ನೆರವೇರಿದವು. ನಗರದ ಸುತ್ತಮುತ್ತಲ ಪ್ರದೇಶಗಳಿಂದಲೂ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾದರು. ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನ ಏರ್ಪಡಿಸಲಾಗಿತ್ತು.
ಯಜಮಾನಸ್ಯ ಗೋತ್ರಭವನಸ್ಯ ವಿಷ್ಣುಗೋತ್ರೋದ್ಭವಸ್ಯ ಪುಷ್ಪಮ್ಮನಮ್ಯಃ ನಾಗರನಾಮಧೇಯಸ್ಯ ಸುಶೀಲಮ್ಮನಮ್ಯಃ ಅವಿನಾಶ್ ನಾಮಧೇಯಸ್ಯ ಸಕುಟುಂಬ ಸರ್ವಸ್ಯ ವಿಠಲಗೋತ್ರೋದ್ಭವಸ್ಯ ಆಳು ಅಪ್ಪ ನಾಮಧೇಯಸ್ಯ ಗಂಗಾಲಕ್ಷ್ಮಮ್ಮನಮ್ಯಃ ಸಕುಟುಂಬ ಸರ್ವಸ್ಯ ಸರ್ವಲೋಕ ಪರಿಹಾರದ್ವಾರ ಶ್ರೀಮಸ್ಥೈರ್ಯ ವಿಜಯವೀರ್ಯ ವಿದ್ಯಾವಾಯುಃ ಆರೋಗ್ಯಾದಿ ಮಹಾದೇಶ್ವರ ಬೆಳ್ಳಿಮಯ್ಯ ನಾಮಧೇಯಸ್ಯ ಸಕುಟುಂಬ ಸರ್ವಸ್ಯ ವಿಷ್ಣುಗೋತ್ರೋದ್ಭವಸ್ಯ.
ಇಂದಮ್ಮ ಅಮ್ಮಿ ಅಮ್ಮ ತಗೊಂಡ್ರಿ.
ಬರ್ದೆ ಬರ್ದೆ ಬರ್ದೆ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ hanuman ಪ್ರಚೋದಯಾತ್. ಶ್ರೀ ಅಭಯಾಂಜನೇಯ ಸ್ವಾಮಿ ಸನ್ನಿಧಾನ, ಎಚ್ ಎಸ್ ಗಾರ್ಡನ್, ಕೆಳಗಿನ ತೋಟಗಳು, ಬೈಪಾಸ್ ರಸ್ತೆ, ಚಿಕ್ಕಬಳ್ಳಾಪುರ. ಏನಿಲ್ಲಿ ತುಂಬ ಅನಾದಿ ಕಾಲದಿಂದಲೂ ನೆರವೇರ್ಕೊಂಡು ಬಂದಿರತಕ್ಕಂಥ ಅಭಯಾಂಜನೇಯ ಸ್ವಾಮಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಹನುಮ ಜಯಂತಿಯ ಪ್ರಯುಕ್ತ ವಿಶೇಷವಾದಂಥ ಪೂಜೆ ಹಮ್ಮಿಕೊಳ್ಳಲಾಗಿದೆ.
ಎಲ್ಲ ಜಾಗ ಕೊಟ್ಟೆ.
ಹಾಗೂ ಇಲ್ಲಿ ಬಂದಂಥ ಭಕ್ತಾದಿಗಳು ಸಹ ಎಲ್ಲ ರೀತಿಯ ಊಟದ ವ್ಯವಸ್ಥೆ ಆಗ್ಬೋದು, ಪ್ರಸಾದ ವ್ಯವಸ್ಥೆ ಆಗ್ಬೋದು ಸಹ ಅದನ್ನು ಸಹ ಏರ್ಪಡಿಸಲಾಗಿದೆ. ಏನೇನು ಇಲ್ಲಿನ ವಿಶೇಷ ಅಂತಂದರೆ, ಈ ಹೈವೇ ಆದಾಗಿಂದ ತುಂಬ ಅಪಘಾತಗಳು ಹೆಚ್ಚಿಗೆ ನಡೀತಾ ಇದ್ದು, ಅದರಿಂದ ಏನಾಯ್ತು ಅಂದರೆ ಇಲ್ಲಿ ಏನಾದ್ರು ಮಾಡಿ ದೇವಸ್ಥಾನ ನಿರ್ಮಾಣ ಮಾಡಿದ್ರೆ ಸ್ವಲ್ಪ ಒಳ್ಳೆಯದಾಗುತ್ತೆ ಅಂತಲೇ ಪ್ರಾರಂಭದಲ್ಲಿ ನಿರ್ಮಾಣ ಮಾಡಿದ್ದಾಯಿತು. ಇದು ನಿರ್ಮಾಣ ಆಗಿ ಎಂಟು ವರ್ಷಗಳು ಪೂರ್ತಿಯಾಗಿದೆ. ಎಂಟು ವರ್ಷಗಳಿಂದ ಯಾವುದೇ ರೀತಿಯಲ್ಲಿ ಅಪಘಾತಗಳಾಗಲಿ, ಯಾವ ಸಾವು ನೋವುಗಳಾಗಲಿ ತೀರಾ ಕಡಿಮೆ ಆಗಿದ್ದಾವೆ. ಅದು ಬಿಟ್ಟರೆ ಇನ್ನು ಯಪ್ಪ ನೆಲದೆ ನಿಂತಾಗಿನಿಂದ ಅಲ್ಲಿ ಬಂದಂಥ ಭಕ್ತಾದಿಗಳು ಸಹ ಅವ್ರ ಇಷ್ಟಾರ್ಥಗಳು ಸಹ ನೆರವೇರಿದೆ. ಮತ್ತು ಅವರ ಏನೇ ಒಂದು ಅಂದ್ಕೊಂಡು ಹೋದರೂ ಸಹ ಅದು ಶೀಘ್ರವಾಗಿ ಈಡೇರೋದ್ರ ಮುಖಾಂತರ ಅವ್ರಿಗೆ ಅನುಕೂಲನೂ ಆಗ್ತಾಯಿದೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹನುಮ ಜಯಂತಿ ಪ್ರಯುಕ್ತ ನಮಗೆ ಶ್ರೀ ಅಭಯಾಂಜನೇಯ ಸ್ವಾಮಿಗೆ ಮಾರ್ಗಶಿರ ಮಾಸದ ತ್ರಯೋದಶಿ ದಿನದಂದು ವಿಶೇಷವಾದಂಥ ಹನುಮ ಜಯಂತಿಯನ್ನು ಆಚರಣೆ ಮಾಡಿಕೊಂಡು ಬಂದಂತೆ ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾವು ಇಲ್ಲೇ ಆಚರಣೆ ಮಾಡ್ತಾ ಇದ್ವಿ.
ಒಟ್ನಲ್ಲಿ ಹನುಮ ಜಯಂತಿ ಹಿನ್ನೆಲೆಯಲ್ಲಿ ಹನುಮನ ಅವತಾರಗಳ ಎಲ್ಲ ದೇಗುಲಗಳಲ್ಲಿ ಶ್ರೀರಾಮ ಜಪದೊಂದಿಗೆ ಹನುಮನ ನಾಮಸ್ಮರಣೆ ಮೊಳಗಿತು. Lakshminarayan, M M TV news, Chikkaballapur.